ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಸ್ವಾಗತವನ್ನು ಕೋರ್ತಾ,
ಹಾಂ, okay, roll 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 sir, ಹೇಳಿ.
ಏನು ಆನೇಕಲ್ ನಗರದ ಒಂದು ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಾಲಯದ ಕರಗ ಮಹೋತ್ಸವ ವಿಚಾರದಲ್ಲಿ ಹಲವಾರು ಗೊಂದಲಗಳು ಇದ್ದ ಇದ್ದಂಥದ್ದು ಮತ್ತು ಕರಗ ಹೊರೋ ವಿಚಾರದಲ್ಲಿ ಈಗಾಗಲೇ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಆ ವಿಚಾರದಲ್ಲಿ ಮತ್ತು ಈ ವಿಚಾರದಲ್ಲಿ ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯ ಅಂತಿಮವಾಗಿ ಒಂದು ಆದೇಶ ಹೊರಡಿಸಿದ್ದಂಥ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿದ್ದೀವಿ. ಆ ಮಾಧ್ಯಮಗೋಷ್ಠಿ ಮುಖಾಂತರ ಸಾರ್ವಜನಿಕರಿಗೆ ಹಲವಾರು ವಿಚಾರಗಳನ್ನ ಹಂಚಬೇಕು ಅನ್ನುವಂಥ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿ ಈ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿದ್ದೀವಿ. ಈ ವಿಚಾರದಲ್ಲಿ ಏನು ಅಂತ ಹೇಳಿದ್ರೆ, ಏನು ಈಗ ಆನೇಕಲ್ಲಲ್ಲಿ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಚೈತ್ರ ಹುಣ್ಣಿಮೆಯಂದು ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಿಯ ಕರಗ ಮಹೋತ್ಸವ ನೆರವೇರಿಸಬೇಕು ಅಂತ ಏನೋ ಒಂದು ಸಂಕಲ್ಪ ಆಗಿತ್ತು. ಆ ಒಂದು ಕಾರ್ಯಕ್ರಮನ ಅದೇ ರೀತಿಯಲ್ಲಿ ಮುಂದುವರಿಸಬೇಕು ಅಂತೇಳಿ ನಾವು ನಮ್ಮ ಜನಾಂಗ ಮತ್ತು ಅರ್ಚಕರ ಕುಟುಂಬ ಹಾಗೂ ಮೂಲ ವಹ್ನಿಕುಲ ಕ್ಷತ್ರಿಯ ತಿಗಳ ಸೇವಾ ಸಂಘ ನಿನ್ನೆ ರಾತ್ರಿ ಸಭೆ ನಡೆಸಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಸಾರ್ವಜನಿಕರ ನಿರೀಕ್ಷೆ ಮತ್ತು ಉತ್ಸಾಹ, ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಆಗಬೇಕು ಅನ್ನೋಂಥ ಉತ್ಸಾಹಕ್ಕೆ ಯಾವುದೇ ಕುಂದುಕೊರತೆ ಆಗಬಾರ್ದು ಅನ್ನೋ ಅಂಥ ನಿಟ್ಟಿನಲ್ಲಿ ಸಮಯ ಕಡಿಮೆ ಇದ್ದರೂ ಸಹ ಸಾರ್ವಜನಿಕರ ನಿರೀಕ್ಷೆನ ಹುಸಿ ಮಾಡಬಾರ್ದು ಮತ್ತು ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಮಹೋತ್ಸವ ಸಾಂಘಿಕವಾಗಿ ನೆರವೇರಬೇಕು ಅನ್ನೋ ಉದ್ದೇಶದಿಂದ ಈ ನಿರ್ಧಾರನ ಕೈಗೊಂಡಿದ್ದೀವಿ. ಈ ಜಾತ್ರೆ ವಿಚಾರದಲ್ಲಿ ಈ ಸಮಯಾವಕಾಶ ತುಂಬ ಕಡಿಮೆ ಇರೋದ್ರಿಂದ ಮತ್ತು ಕೊ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಈ ಮತ್ತು ಸಾರ್ವಜನಿಕ ನಿರೀಕ್ಷೆಯಂತೆ ಈಗ ಈ ಶನಿವಾರದಂದೇ ಹಸಿ ಕರಗ ಮತ್ತು ಈ ದಿನ ದೀಪೋತ್ಸವ ಅಂತ ಏನು ನಿಗದಿಯಾಗಿತ್ತು ಹಿಂದೆ, ಅದರಂತೆ ಎಲ್ಲ ಕಾರ್ಯಕ್ರಮಗಳು ನೆರವೇರುತ್ತೆ. ಇದಕ್ಕೆ ಸಣ್ಣ ಪುಟ್ಟ ಬದಲಾವಣೆಗಳಾಗುತ್ತೆ. ಆ ವಿಚಾರದಲ್ಲಿ ಸಾರ್ವಜನಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಹಸಿ ಕರಗ ಮಹೋತ್ಸವ ಇರುತ್ತೆ, ಪ್ರಧಾನವಾದಂಥ ಕಾರ್ಯಕ್ರಮ. ಆ ಕರಗ ಸಂಚರಣೆ ಮಾರ್ಗ ಏನಿದೆ ಹಿಂದಿನಿಂದಲೂ ನಡ್ಕೊಂಡು ಬಂದಿರೋವಂಥದ್ದು, ಈ ಬಾರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ತಾತ್ಕಾಲಿಕವಾಗಿ ಆ ಮಾರ್ಗಗಳ ಕೆಲವು ಬದಲಾವಣೆ ಆಗುತ್ತೆ. ಅದಕ್ಕೆ ಆನೇಕಲ್ ಪಟ್ಟಣದ ಜನತೆ ಎಲ್ಲ ನಾಗರಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮಾಧ್ಯಮದ ಮುಖಾಂತರ ನಾಳೆ ಪ್ರಕಟಿಸ್ತೀವಿ. ಅದಕ್ಕೆ ಸಾರ್ವಜನಿಕರು ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.
ಸರ್, ಈಗ ಈಗ ನಾಲ್ಕನೇ ತಾರೀಕು ಏನು ಆರಂಭಗೊಳ್ತು ಗುಡಿ ಮತ್ತೆ ಧ್ವಜ ಕಟ್ಟಿರುವಂತದ್ದು, ಆ ಸಂಪ್ರದಾಯದ ನಂತರ ಅದನ್ನು ಮುಂದುವರಿಸ್ತೀರಾ ಅಥವಾ ನೀವು ಫ್ರೆಶ್ ಆಗಿ ಇವತ್ತಿಂದ ಆಚರಣೆಗಳನ್ನು ಮುಂದುವರಿಸ್ತೀರಾ?
ಹೌದು ಸರ್. ಹ್ಞೂ ಸರ್, ಏನೀಗ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕುಲಬಾಂಧವರೇ ಆದಂತಹ ಇನ್ನೊಂದು ಗುಂಪಿನವರು ಧ್ವಜಾರೋಹಣ ಮಾಡಿದ್ದಾರೆ. ಅದಕ್ಕೆ ನಾವು ಯಾವುದೇ ರೀತಿ ಅಡಚಣೆ ಉಂಟು ಮಾಡೋದಿಲ್ಲ. ಮತ್ತು ಅದ್ರ ಜೊತೆ ಜೊತೆಗೆ ಏನು ಈ ದೇವಾಲಯದ ಇತಿಹಾಸ ಒಂದು ನಾನ್ನೂರು ವರ್ಷಗಳ ಇತಿಹಾಸ ಇದೆ. ಆ ಹಿನ್ನೆಲೆಯಲ್ಲಿ ಅರ್ಚಕರ ಕುಟುಂಬ ಯಾವ ರೀತಿ ಒಂದು ಶಾಸ್ತ್ರ ಸಂಪ್ರದಾಯವನ್ನು ನೆರವೇರಿಸ್ಕೊಂಡು ಬರ್ತಾ ಇತ್ತು, ಆ ಶಾಸ್ತ್ರ ಸಂಪ್ರದಾಯಕ್ಕೆ ಅನುಗುಣವಾಗಿ ಇವತ್ತು ಮತ್ತೆ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಮಾಡ್ತೀವಿ. ಹಿಂದೆ ಆಗಿರುವಂಥ ಧ್ವಜಾರೋಹಣನೂ ಹಂಗೆ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ಧ್ವಜಾರೋಹಣ ಮಾಡಿ ಎರಡೂ ಒಂದು ಧ್ವಜಾರೋಹಣನ ಮುಂದುವರಿಸ್ಕೊಂಡು ಕರಗ ಶಕ್ತ್ಯೋತ್ಸವ ಕಾರ್ಯಕ್ರಮನ ನೆರವೇರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.
ಈಗಾಗಲೇ ನಾಲ್ಕರಿಂದ ಆರಂಭ ಮಾಡಿರುವಂಥ ಎಲ್ಲ ಸಂಪ್ರದಾಯಗಳನ್ನ ಈಗ ಕಾಲಮಿತಿ ಕಡಿಮೆ ಇರೋದ್ರಿಂದ ಅದರಲ್ಲೇನಾದ್ರೂ ಬದಲಾವಣೆ ಮಾಡಿಕೊಂಡು
ಹ್ಞೂ ಖಂಡಿತ ಯಾವುದೇ ಬದಲಾವಣೆ ಇಲ್ಲ. ಅವರು ಮಾಡಿರುವಂಥ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಅದ್ರ ಜೊತೆಗೆ ಇವತ್ತಿಂದ ಏನು ಕಾರ್ಯಕ್ರಮ ನಿಗದಿ ಆಗಿತ್ತು, ನಮ್ಮ ವೇಳಾಪಟ್ಟಿ ಅವ್ರ ವೇಳಾಪಟ್ಟಿ ಎಲ್ಲ ಒಂದೇ ಇತ್ತು. ಆದರೆ ನಮಗೆ ತಹಸೀಲ್ದಾರ್ ಆದೇಶದಲ್ಲಿ ನಮ್ಗೆ ಅವಕಾಶ ಇಲ್ಲದೇ ಇದ್ದಿದ್ದರಿಂದ ನಾವು ಕಾರ್ಯಕ್ರಮಗಳಿಂದ ಹಿಂದೆ ಉಳಿದಿದ್ವಿ. ಈಗ ಏನು ರಾಜ್ಯ ಉಚ್ಚ ನ್ಯಾಯಾಲಯ ನಮಗೆ ಕಾರ್ಯಕ್ರಮ ಮಾಡಬೇಕು ಮತ್ತು ಕರಗ ಶಕ್ತ್ಯೋತ್ಸವನ ಶ್ರೀ ಪೂಜಾರಿ ಅರ್ಜುನಪ್ಪನವರ ಮಗ ರಮೇಶ್ ಬರಬೇಕು ಅಂತ ಏನು ಆದೇಶ ಆಗಿದೆ, ಆ ಹಿನ್ನೆಲೆಯಲ್ಲಿ ಕರಗ ಹೊರೋ ವ್ಯಕ್ತಿ ಬದಲಾವಣೆ ಆಗ್ತಾರೆ ಹೊರತು ಯಾವುದೇ ಸಂಪ್ರದಾಯ ಶಾಸ್ತ್ರ ಬದಲಾವಣೆ ಆಗೋದಿಲ್ಲ. ಎಲ್ಲ ಯಥಾ ಕಾರ್ಯಕ್ರಮಗಳ ಪಟ್ಟಿಯಂತೆ ನೆರವೇರುತ್ತೆ ಸರ್.
ಈಗ ಮಾ ಕರಗ ಹೋಗುವಂಥ ಮಾರ್ಗಗಳಿದಾವಲ್ಲ, ಒಂದು ಎರಡು ಮಾರ್ಗಗಳು ವಿವಾದಿತ ಅಂತ ಜನ ಅಂದ್ಕೊಂಡಿರೋದು, ಇಂಥ ಕಡೆ ಬರೋದಿಲ್ಲ ಅನ್ನುವಂಥದ್ದು ಮೊದಲೇ ನಿರ್ಧಾರಿತವಾಗಿದ್ದಾವೆ. ಆ ಕಡೆ ನೀವು ಕರಗ ಹೊತ್ತವಾಗ ಹೋಗಲ್ಲ ಅಂತ. ಇವಾಗ ಅದೇನಾದರೂ ಅದು ಉಳಿಸ್ಕೊಂಡು ನೀವು ಹೋಗ್ತೀರಾ, ಇಲ್ಲಾಂದ್ರೆ ಅದನ್ನು ಏನಾದ್ರು ಮುಂದುವರಿಸ್ತೀರಾ?
ಇಲ್ಲ ಇಲ್ಲ, ಖಂಡಿತ ಯಾವುದೇ ಮಾರ್ಗದಲ್ಲಿ ವಿವಾದ ಇಲ್ಲ.
ಹ್ಮ್.
ಈಗ ಎರಡು ಸಾವಿರದ ಹದಿನಾರು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಶ್ರೀ ಅರ್ಜುನಪ್ಪನವರ ಮಗ ರಮೇಶ್ ಅವರ ಕರಗ ಹೊತ್ತಾಗ ಯಾವುದೇ ವಿವಾದ ಸ್ಥಳ ಅಂತ ನಿಗದಿ ಆಗಿಲ್ಲ. ಎಲ್ಲ ಸ್ಥಳಗಳಿಗೂ ಕರಗ ಸಂಚಾರ ಆಗಿತ್ತು. ಈಗಲೂ ಸಹ ಅದನ್ನೆಲ್ಲನೂ ಪೂರೈಸಲಿಕ್ಕೆ ನಾವು ಗಮನ ಹರಿಸ್ತೀವಿ ಮತ್ತು ಆ ಪ್ರಯತ್ನ ಮಾಡ್ತೀವಿ. ಮತ್ತು ಸಾರ್ವಜನಿಕವಾಗಿ ಮಾರ್ಗಗಳು ಕೆಲವು ಕಡಿಮೆ ಮಾಡ್ಕೋಬೇಕು ಅಂತ ಇದ್ದೀವಿ. ಹಸಿ ಕರಗದ ದಿನ ಏನು ನಾ ಇಪ್ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುತ್ತೆ, ಆ ದಿನದ ಕಾರ್ಯಕ್ರಮನ ಸ್ವಲ್ಪ ಕಡಿತ ಮಾಡಿಕೊಂಡು ಮಾಡಬೇಕು ಅಂತ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಅದಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ಸಮಾಜದವರು, ಆನೇಕಲ್ ಪಟ್ಟಣದ ಎಲ್ಲ ನಾಗರಿಕರು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಹೈಕೋರ್ಟ್ ಆದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ನಮ್ಮ ಏನು ಇನ್ನೊಂದು ಪ್ರತಿವಾದಿ ಗುಂಪಿದೆ, ಆ ಗುಂಪು ಒಂದು ಸ್ಟೋರಿನ ಬಿಲ್ಡಪ್ ಮಾಡ್ತು. ರಮೇಶ್ ಅವರು ಕರಗ ಹೊತ್ತಾಗ ಅನಾಹುತಗಳಾಗಿದೆ, ಅವಘಡಗಳು ಸಂಭವಿಸಿದೆ ಅಂತ. ಅವರ ಒಂದು ವಾದನ ಪರಿಗಣಿಸಿ ನ್ಯಾಯಾಲಯ ಆ ಒಂದು ಷರತ್ತನ್ನು ವಿಧಿಸಿ ಸೂಚನೆಯನ್ನು ನೀಡಿದೆ ಅಷ್ಟೇ. ಅದು ಏನಂತ ಪರಿಣಾಮವಾಗಿ ಬೀರುವಂಥದ್ದಲ್ಲ. ನ್ಯಾಯಾಲಯದ ಆದೇಶಕ್ಕೆ ನಾವು ಗೌರವ ಕೊಡ್ತೀವಿ. ಯಾವುದೇ ಅವಘಡ ಸಂಭವಿಸದೇ ಇರೋ ರೀತಿಯಲ್ಲಿ ಕರಗ ಶಕ್ತ್ಯೋತ್ಸವ ಮತ್ತು ಕರಗ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಇನ್ನೊಂದು ಗುಂಪು ಅಂತ ಹೇಳ್ರಿ, ಅವ್ರನ್ನೂ ಪರಿಗಣಿಸ್ತೀರಾ ನಿಮ್ಮ ಜೊತೆ?
ಖಂಡಿತ ಯಾರು ಈ ದೇವಾಲಯದ ಭಕ್ತರಿದ್ದಾರೆ, The Dharmaraya Swami Draupadamba ದೇವಿಯ ಭಕ್ತರು ಮತ್ತು ಕುಲಬಾಂಧವರು ಎಲ್ಲರೂ ಈ ಕರಗ ಶಕ್ತ್ಯೋತ್ಸವದಲ್ಲಿ ಭಾಗವಹಿಸ್ಬೋದು. ಈ ಪ್ರತಿವಾದಿ ಗುಂಪು ಸಹ ನಾನು ನಿನ್ನೆನೇ ಮಾಹಿತಿ ಕೊಟ್ಟೆ. ನ್ಯಾಯಾಲಯದ ಆದೇಶ ಬಂದ ಮೇಲೆ ಯಾರೂ ಧೃತಿಗೆಡಬೇಡಿ, ಯಾರೂ ಮನಸ್ಸನ್ನ ಸಂಕುಚಿತವಾಗಿ ತಗೋಬೇಡಿ. ಕರಗ ಹೊರೋ ವ್ಯಕ್ತಿ ಮಾತ್ರ ಇಲ್ಲಿ ಬದಲಾವಣೆ ಆಗ್ತಾರೆ ಹೊರತು ದೇವರು ಬದಲಾವಣೆ ಆಗೋದಿಲ್ಲ, ಜಾತ್ರೆನೂ ಬದಲಾವಣೆ ಆಗೋದಿಲ್ಲ. ಎಲ್ಲರೂ ಜೊತೆಯಲ್ಲಿ ಮಾಡೋಣ ಅಂತ ನಿನ್ನೆನೇ ನಾನು ಅವರಿಗೆ ಮನವಿ ಮಾಡಿದ್ದೀನಿ ಮತ್ತು ಆಹ್ವಾನನೂ ನೀಡಿದ್ದೀನಿ. ಆ ಮುಖಾಂತರವಾಗಿ ನಾನು ಇವತ್ತು ಮತ್ತೆ ಅವ್ರ ಹತ್ರ ನಾನು ಒಂದು ರೌಂಡ್ ಮಾತಾಡ್ತೀನಿ. ಜೊತೇಲಿ ಬಂದರೆ ಎಲ್ಲ ಸೇರಿ ಮಾಡ್ತೀವಿ, ಬರಲಿಲ್ಲ ಅಂದರೂ ಮುಂದೆ ನಮ್ಮ ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡು ನಾವು ಕರಗ ಶಕ್ತ್ಯೋತ್ಸವನ ನೆರವೇರಿಸ್ತೀವಿ.
ಸರ್, ಕರಗ ಜಾತ್ರೆಗಳಂದ್ರೆ ಊರಿನಲ್ಲಿ ಎಲ್ಲದೂ ಒಳ್ಳೇದಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡ್ತಾರೆ. ಎಲ್ಲರೂ ಸಹ ಒಗ್ಗಟ್ಟಿನಲ್ಲಿ ಯಾಕೆ ಸರ್ ಹೋಗ್ಬಾರ್ದು? ಪ್ರತಿ ವರ್ಷನೂ ಇದೇ ರೀತಿಯಾದಂಥ ಗೊಂದಲಗಳು, ಅವ್ರದ್ದು ಕರ್ಗ ಹೊರ್ತಾರ, ಇವ್ರ ಕರ್ಗ ಹೊರ್ತಾರ ಅಂತೇಳಿ ಯಾಕೆ ಒಂದು ವೇದಿಕೆ ಸೃಷ್ಟಿ ಮಾಡಿ ಒಗ್ಗಟ್ಟಿನಲ್ಲಿ ಹೋಗ್ಬಾರ್ದು ಅಂತೇಳಿ?
ಬೈಕ ಚೆನ್ನಾಗಿ
ಅಲ್ಲ, ಆ ಗೊಂದಲಕ್ಕೆ ನ್ಯಾಯಾಲಯ ಈಗಾಗಲೇ ನಿನ್ನೆ ಅಂತಿಮವಾಗಿ ಒಂದು ಫುಲ್ ಸ್ಟಾಪ್ ಇಟ್ಟಿದೆ. ಇನ್ನು ಮುಂದೆ ಗೊಂದಲ ಇಲ್ಲ.
ಹ್ಮ್.
ಅವರಿಗೆ ಏನು ಪ್ರತಿವಾದಿ ಗುಂಪು ಚಂದ್ರಪ್ಪ ಅಂತ ಕರಗ ಹೊರ್ತಿದ್ರು, ಅವರು ಕರಗ ಹೊರೋದನ್ನು ರಿಸ್ಟ್ರಿಕ್ಟ್ ಮಾಡಿದೆ ನ್ಯಾಯಾಲಯ ನಿನ್ನೆ.
ಅಲ್ಲ, ಅದು ಈ ವರ್ಷಕ್ಕೆ, ಮುಂದಿನ ವರ್ಷ ಮತ್ತೆ ಅವರು ಹ್ಮ್
ಇಲ್ಲ, ಶಾಶ್ವತವಾಗಿ ಶಾಶ್ವತವಾಗಿ ರಿಸ್ಟ್ರಿಕ್ಟ್ ಮಾಡಿದೆ. ಏನು ಅರ್ಚಕರ ಕುಟುಂಬ ಇತ್ತು ಅವರೇ ಕರಗ ಹೊರಬೇಕು ಅಂತ ಆದೇಶ ನೀಡಿದೆ ಈಗ ನಿನ್ನೆ.
ಮುಂದೆ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ ಹ್ಮ್.
ಆದರೂ ಜಾತ್ರೆಯಲ್ಲಿ ಭಾಗವಹಿಸೋದಕ್ಕೆ ಅವ್ರಿಗೆ ಯಾವುದೇ ರಿಸ್ಟ್ರಿಕ್ಟ್ ಇಲ್ಲ, ಅವರು ಭಾಗವಹಿಸ್ಬೋದು.
ಅಂದ್ರೆ ಅವ್ರೇನಾದ್ರು ಬಂದ್ರೆ ಒಗ್ಗಟ್ಟಿನಿಂದ ಹೋಗ್ತೀರಾ ಹೆಂಗೆ?
ಖಂಡಿತ ಖಂಡಿತ ನಾವು ಆ ವಿಶಾಲವಾದ ಮನೋಭಾವನೆ ನಾವು ಹೊಂದಿದ್ದೀವಿ. ಅವರು ಸಹ ಅದನ್ನು ಪರಿಗಣಿಸಿ ಏನು ವಹ್ನಿಕುಲ ಕ್ಷತ್ರಿಯ ಜನಾಂಗ ಇದೆ ಮತ್ತು ಅಗ್ನಿಕುಲ ಕ್ಷತ್ರಿಯ ಜನಾಂಗ ಆನೇಕಲ್ಲಲ್ಲಿದೆ, ಎಲ್ಲ ನಮ್ಮ ಕುಲಬಾಂಧವರು ಆ ಆ ದೇವಿ ಭಕ್ತರು ಎಲ್ಲ ಒಗ್ಗಟ್ಟಾಗಿ ಸೇರಿ ಜಾತ್ರೆ ಮಹೋತ್ಸವನ ನೆರವೇರಿಸಬೇಕು ಅಂತ ನಮ್ಮ ಸಂಕಲ್ಪ ಇದೆ. ಆ ಆ ನಿಟ್ಟಿನಲ್ಲಿ ಅವರು ಸಹ ನಮಗೆ ಸಹಕಾರ ಕೊಡಲಿ, ಎಲ್ಲರೂ ಜೊತೆ ಜೊತೆಯಲ್ಲಿ ಹೋಗೋಣ, ಎಲ್ಲ ಕುಲಬಾಂಧವರು ಒಂದೇ ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ಪೊಲೀಸ್ ಇಲಾಖೆ ನಿರ್ಧಾರ ಮಾಡಬೇಕಾಗತ್ತೆ. ಏನು ಈ ವಿವಾದ ಸೃಷ್ಟಿಯಾಯಿತು, ಒಂದು ಮೂವತ್ತು ವರ್ಷದಿಂದ ಈ ಅರ್ಚಕರ ಕುಟುಂಬ ಕರಗ ಹೊತ್ತಾಗ ತಿಗಳರ ಬೀದಿಗೆ ಹೋಗೋದನ್ನು ಒಂದು ನಿರ್ಬಂಧಿಸಿತ್ತು ಪೊಲೀಸ್ ಇಲಾಖೆ. ಅವರ ಅನುಮತಿ ಕೊಟ್ಟರೆ ನಾವು ಹೋಗೋದಕ್ಕೆ ಸಿದ್ಧ ಇದ್ದೀವಿ.
ಈಗ ಪೊಲೀಸ್ ಇಲಾಖೆ ಹತ್ರ ಇದೆ ಆ ಚೆಂಡು.
ಹೌದು.
ಸುಮಾರು ಒಂದು ನಾನ್ನೂರೈವತ್ತು ಐನೂರು ವರ್ಷಗಳಿಂದ ನಮ್ಮ ಹಿರಿಯರು, ನಮ್ಮ ತಂದೆ, ನಮ್ಮ ತಾತ, ನಮ್ಮ ತಾತ, ಹೀಗೆ ಒಂದು ಎಂಟು ಒಂಬತ್ತು ತಲೆಮಾರುಗಳಿಂದ ಈ ದೇವಸ್ಥಾನದಲ್ಲಿ ಕರಗ ಮಾಡೋದು, ದೈನಂದಿನ ಪೂಜೆಗಳು, ಅರ್ಚನೆಗಳು ಪ್ರತಿಯೊಂದನ್ನು ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಅದೇ ನಿಟ್ಟಲ್ಲೇ ನಾವು ಮಾಡ್ತಾ ಇದ್ವಿ. ಮಧ್ಯೆ ಕಾರಣಾಂತರಗಳಿಂದ ಸ್ವಲ್ಪ ಅಡೆತಡೆಗಳಾಗಿತ್ತು. ಈಗ ಸ್ಪಷ್ಟವಾಗಿ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಅರ್ಜುನಪ್ಪ ಅವರು ಹೆರಿಟಿ ಕುಟುಂಬದಿಂದನೇ ಮಾಡಬೇಕು, ರಮೇಶ್ವರೇ ಮಾಡಬೇಕು ಅಂತ ಹೇಳಿದೆ. ಅದರಂತೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾವುದೇ ಅವಘಡಗಳಿಗೂ ಅವಕ ಅವಕಾಶ ಇಲ್ದಂಗೆ ವಿಜೃಂಭಣೆಯಿಂದ ಈ ದೇವಿಯ ಕಾರ್ಯಕ್ರಮನ ನಾವು ಮಾಡ್ತೀವಿ. ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ಸಹಕಾರ, ಊರಿನ ಜನಗಳ ಸಹಕಾರ ಬೇಕು. ಜೊತೆಗೆ ನಮಗೇನೀಗ ನಾವು ಕರಗ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ, ಇದು ರಮೇಶ ಮಾಡ್ತಾನೆ, ಇನ್ನೊಬ್ಬ ಮಾಡ್ತಾನೆ ಅಂತಕ್ಕಂಥ ವ್ಯಕ್ತಿಗತವಾಗಿ ಏನು ಇರೋದಿಲ್ಲ. ಇದು ಈಗ ನಮ್ಮ ಅನುಭವ. ಇದನ್ನೆಲ್ಲ ಮಾಡ್ತಕ್ಕಂಥದ್ದು ನಮ್ಮ ಆರಾಧ್ಯ ದೇವಿ. ಅವಳು ಏನು ಮಾಡಿಸ್ತಾಳೋ ಆ ರೀತಿ ಮಾಡ್ಕೊಂಡು ಹೋಗ್ತೀವಿ. ಕೆಲವು ತಯಾರಿಗಳು ಮಾಡ್ಕೊಂಡಿದ್ವಿ, ಇನ್ನು ಕೆಲವು ತಯಾರಿಗಳು ಮಾಡ್ಕೋಬೇಕು, ಮಾಡ್ತಾ ಇದ್ದೀವಿ. ಇವತ್ತು ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಗಳು ಪ್ರಾರಂಭ ಮಾಡ್ತೀವಿ, ಎಲ್ಲ ಕಾರ್ಯಕ್ರಮ ಮಾಡ್ತೀವಿ.
ವಿನಂತಿ, ಈಗ ಕರಗ ಉತ್ಸವ ಮಾಡ್ತಾಯಿದ್ದೀವಿ, ಎಲ್ಲ ನಮಗೆ ಸರ್ಕಾರ ಕೊಡಬೇಕು. ನಮ್ಮ ದೊಡ್ಡಪ್ಪ ಅಂತ ಗೌಡರು ಮುನಿಪಾಪಣ್ಣ. ನಾವು ಮೂಲದವ್ರಂದರೆ ಮೈನ್ ನಾವೇ ಇರೋದು. ನಮ್ಮ ದೊಡ್ಡಪ್ಪ ಅಂತ ಗೌಡ ಇದ್ದ. ಎಲ್ಲರೂ ಸೇರಿ ಕುಲಬಾಂಧವರು ಎಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ನಾನು ಎಷ್ಟೋ ಪ್ರಯತ್ನ ಮಾಡಿದೆ. ಅದರಲ್ಲಿ ಕೆಲವರು ಎಲ್ಲ ಅಡ್ಡ ಹಾಕಿ ಈ ಲೆವೆಲ್ಗೆ ನಮಗೆ ತೊಂದರೆ ಮಾಡಿ ಇದುವರೆಗೂ ನಾವು ಅವ್ರ ಜೊತೇಲಿದ್ದೂ ನಮ್ಮ ಮೇಲೆ ಇಲ್ದೆಲ್ಲ ಅಪವಾದ ಮಾಡಿ ಇದು ಮಾಡಿದ್ದಕ್ಕೆ ಈಗ ಅರ್ಚಕರೇ ಕರಗ ಮಾಡಲಿ, ಕುಲ ಬಾಂಧವರೆಲ್ಲ ಒಟ್ಟಾಗಿ ನಾವು ಅಣ್ಣ ತಮ್ಮಂದಿರೆಲ್ಲ ಸೇರಿ ಒಟ್ಟಾಗಿ ನಾವೆಲ್ಲ ಜೊತೇಲಿ ಮಾಡೋಣ ಅನ್ನೋದು ನಮ್ಮ ಅಭಿಪ್ರಾಯ ಇದೆ.
ಅಣ್ಣ, ಈಗ ಊರಲ್ಲಿ ಹಿರಿಯರಂತಿದ್ದಾರೆ. ಇವಾಗ ನೀವೇ ಹೇಳಿದ್ರಿ ನಮ್ಮ ತಲೆತಲಾಂತರಗಳಿಂದ ಕರಗನ ನಡ್ಸ್ಕೊಂಡ್ ಬಂದಿದ್ದೀರಿ, ನಾನೂರು ನಾನೂರ ಐವತ್ತು ವರ್ಷದ ಇತಿಹಾಸ ಇದೆ ಅಂತ.
ಹಾಂ ಹಾಂ ಹಾಂ
ಇವತ್ತು ಈ ವಿವಾದ ಆ ಇಡೀ ಜನ ಕೇಳೋಂಥದ್ದು, ಅನೇಕಲ್ ಒಂದಷ್ಟೇ ಅಲ್ಲ, ಅನೇಕಲ್ ಸುತ್ತಮುತ್ತಲ ಎಲ್ಲಾ ಗ್ರಾಮಗಳು ರಾಜ್ಯಗಳು ಕೇಳೋಂಥದ್ದು ಏನಂತಂದ್ರೆ, ಒಟ್ಟಾಗಿ ಯಾರಾದ್ರೂ ಒಬ್ಬರು ಮಾಡ್ಲಿ, ಅವ್ರಿಗೆ ಎ ಮಾಡ್ಲಿ ಬಿ ಮಾಡ್ಲಿ ಅನ್ನೋಂಥದ್ದು ವಿವಾದ ಇಲ್ಲ.
ಹಾಂ ಹಾಂ ಇಲ್ಲ.
ಕರಗ ನಡಿಬೇಕು, ಊರು ಒಳ್ಳೇದಕ್ಕೆ ಕರಗ ನಡೀಲಿ ಅಂತ ಹೇಳ್ತಾರೆ.
ಹ್ಞೂ
ನಿಮ್ಮಂತ ಹಿರಿಯರು ಸಮ್ಮುಖದಲ್ಲಿ ಕುಳಿತು, ಯಾಕೆಂದ್ರೆ ಹಿರಿಯರನ್ನ ಗಮನಕ್ಕೆ ತರದೆ ಹೋಗುವಂಥವ್ರು ಯಾರು ಇಲ್ಲ, ಎರಡೂ ಕಡೆ ಗುಂಪುಗಳನ್ನು ಸೇರಿಸಿ ಇನ್ ಮುಂದೆ ಶಾಶ್ವತವಾಗಿ ಒಂದು ಕರಗ ವಿವಾದ ಇಲ್ಲದೆ ಹೋಗ್ಲಿ ಅನ್ನೋಂಥದ್ದು ಯಾಕೆ ಪ್ರಯತ್ನ ಮಾಡಿಲ್ಲ?
ಹ್ಞೂ ಎಲ್ಲ ನಾವು ಅವ್ರ ಜೊತೆಲೆಲ್ಲ ಮಾಡಿದ್ವಿ. ನಮ್ಮ ಡ್ಯೂಟಿ ನಾವು ಏನು ಮೊದಲಿನ ಹಿರಿಯವರು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಎಲ್ಲ ಮಾಡೋಣ ನಾವು, ಅವ್ರ ಕರಗ ಮಾತ್ರ ಒಂದು ಹೊತ್ಕೊಂಡೋಗಲಿ ಅಂಥೇಳಿ ನಾವು ಎಷ್ಟೋ ಪ್ರಯತ್ನ ಎಲ್ಲರನ್ನೂ ಸೇರಿಸಿ ಎಲ್ಲ ಮಾತಾಡಿದೆ. ಇಲ್ಲ ನಾವು ಬರೋಲ್ಲ, ನಾವೇ ತನಿಯಾಗಿ ಮಾಡಬೇಕು ಅಂದ್ಬಿಟ್ಟು ಒಬ್ಬ ಆತನು ಕರಗ ಒಡೆಯ ಚಂದ್ರಪ್ಪನು ತೆಲಮಂಗಲದ ಹತ್ರ ಕೂಟೂರು ಅವರು ಎಂದು ಎರಡು ಮೂರು ವರ್ಷ ಮಾಡ್ದ, ಇರಲಿ ಅವರು ಯಶಸ್ವಿ ಮಾಡಿದ್ರು, ತೊಂದರೆ ಏನಿಲ್ಲ. ಅವ್ರ ಹತ್ರ ನಾವು ನಾನು ಕೇಳಿದೆ, ಎಲ್ಲ ಒಟ್ಟಾಗೆ ನಾವು ನಿಂತ್ಕೊಂಡು ಎಲ್ಲರೂ ಮಾಡೋಣಪ್ಪ ಅಂತ ಹೇಳಿದೆ. ಅವರು ನಮಗೆ ನಮ್ಮ ಮಾತಿಗೆ ಬೆಲೆ ಕೊಟ್ಟಿಲ್ಲ.
ಈ ಪ್ರಯತ್ನಗಳು ಇನ್ನೂ ಮುಂದುವರಿತಾವ?
ಮುಂದೆ ಓಕೆ, ಅವರು ಬರ್ತೀವಿ ಅಂದರೆ ಅವ್ರನ್ನೆಲ್ಲ ಒಟ್ಟಾಗಿ ಸೇರಿಸ್ಕೊಂಡೆ ಮಾತಾಡೋದು ಮಾಡೋದಕ್ಕೂ ನಮ್ಮದು ಏನೋ ಅಭಿಪ್ರಾಯ ಇಲ್ಲ, ಮಾಡ್ತೀವಿ.
ಸಂಘದ ಮುಖ್ಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ, ಮಂಜುನಾಥ್ ಅಂತ. ಈ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನ ತಲತಲಾಂತರಗಳಿಂದ ನಡ್ಕೊಂಬಂದಿರತಕ್ಕಂಥ ಶ್ರೀ ಕರಗ ಶಕ್ತೋತ್ಸವವನ್ನು ಎಂದಿನಂತೆ ಈ ಚೈತ್ರ ಹುಣ್ಣಿಮೆ ದಿನದಂದು ಶನಿವಾರ ಹನ್ನೆರಡನೇ ತಾರೀಕು ಕರಗ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ಕೊತೀವಿ ನಮ್ಮ ಸಂಘದಿಂದ.
ಕೂತ್ಕೋಬೇಕು ನಾಗರಿಕರು, ನಾವು ಕೂತ್ಕೋತೀವಿ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಪೂರ್ತಿ ಕೋಆಪ್ರೇಷನ್ ಕೊಡಬೇಕಂತ ಪ್ರಯತ್ನ ಮಾಡ್ತೀನಿ.
ಏನು ಈ ದಿನ ಪುರಾತನ ಕಾಲದ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಕರಗ ಮಹೋತ್ಸವ.
ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಕಾರ್ಯಕ್ರಮನ ಕೆಲವು ತೊಡಕುಗಳಿದ್ದು, ಈಗ ನಮ್ಮ ನ್ಯಾಯಾಲಯದ ಆದೇಶದಂತೆ ಅರ್ಚಕರಿಗೆ ಈ ಬಾರಿ ಕರಗ ಮಹೋತ್ಸವವನ್ನು ಮಾಡೋದಕ್ಕೆ ನ್ಯಾಯಾಲಯದ ಆದೇಶ ಮಾಡಿದೆ. ಈ ಕರಗ ಮಹೋತ್ಸವಕ್ಕೆ ಎಲ್ಲ ಸಾರ್ವಜನಿಕರು, ಜನಾಂಗದವರು,
ಮಾಧ್ಯಮ ಮಿತ್ರರು.
ಸೇವಾ ಸೇವಾಕರ್ತರು.
ಮಾಧ್ಯಮ ಮಿತ್ರರು, ಸೇವಾಕರ್ತರು ಎಲ್ಲರೂ ಸಹ ಸಹಕಾರ ನೀಡಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀವಿ.
ತಾಲೂಕಿನಲ್ಲಿ ಸುಪ್ರಸಿದ್ಧವಾದ ಕರಗ ಮಹೋತ್ಸವ ಆದಿಕಾಲದಿಂದ ನಡ್ಕೊಂಡು ಬರ್ತಾ ಇತ್ತು. ನಾವು ಸಣ್ಣ ಹುಡುಗರಿಂದ ಇಡೀ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ ಭಾಳ ಯಶಸ್ವಿ ಒಂದು ಈ ದೇವ ಜಾತ್ರಾ ಮಹೋತ್ಸವ ನಡೀತಿತ್ತು. ಆ ಅಂಗವಾಗಿ ಇವತ್ತು ಉಚ್ಚ ನ್ಯಾಯಾಲಯ ಈ ಒಂದು ಅರ್ಜುನಪ್ಪನವರ ಕುಟುಂಬಕ್ಕೆ ಆದೇಶವನ್ನು ಮಾಡಿರುವುದು ಸಂತೋಷದ ಸುದ್ದಿ. ಈ ಸಂತೋಷ ಸುದ್ದಿಗೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕಾರ ಮಾಡಬೇಕು. ನಿಮ್ಮ ಜೊತೆಗೂಡಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.